ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ, ಮೇಡಮ್ ಕೈ ಮದ್ದು ಬಿದ್ದಂತಹ ವ್ಯಕ್ತಿಗೆ ಏನೇನೆಲ್ಲ ಸಮಸ್ಯೆ ಆಗುತ್ತೆ, ಅದೆಲ್ಲ ಯಾವ ವ್ಯಕ್ತಿ ಹಾಕಿರ್ತಾನೋ ಅವನಿಗೆ ತಾಗಬೇಕು ಮೇಡಮ್, ಇದೆಲ್ಲ ರಿಟರ್ನ್ ಹೋಗುತ್ತಾ ಟ್ರೀಟ್ಮೆಂಟ್ ತೆಗೆದುಕೊಂಡ್ಮೇಲೆ ಅಂತ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಮದ್ದಿಡಿಯನ್ನು ಈಗ ನಾವು ಟ್ರೀಟ್ಮೆಂಟ್ನ ತೆಗೆದುಕೊಳ್ತಾ ಇರ್ತೀವಲ್ವ, ತೆಗೆದುಕೊಳ್ಬೇಕಾದ್ರೆ ನಾನು ಬರೀ ಲೇಹ ಅಷ್ಟೇ ಅಲ್ಲ ಕೊಡೋದು. ಸುಮಾರು ಈಗ ನೋಡಿ ಅರಿಶಿನ ಕೊಡ್ತೀನಿ, ಒಂದು ಗ್ರೀನ್ ಕಲರ್ ಚೂರ್ಣ, ವೈಟ್ ಕಲರ್ ಚೂರ್ಣ, ಕೆಲವೊಂದೊಂದೆಲ್ಲ ಕೊಡ್ತಾ ಇರ್ತೀನಿ ನಿಮಗೆ. ನಾಗನ್ ಬೇರು ಅಂತೇಳೆಲ್ಲ ಕೊಡ್ತೀನಿ, ಆ ಥರದ್ದೆಲ್ಲ ಸುಮಾರು ಕೊಡ್ತಿರ್ತೀನಲ್ಲ. ಅವರವರ ಒಂದು ದೇಹ ಪ್ರಕೃತಿ ಪ್ರಕಾರವಾಗಿ ಅದ್ರ ರಿಲೇಟೆಡ್ ಏನಿರುತ್ತೋ ಅದ್ರ ಪ್ರಕಾರವಾಗಿ ಕೊಡ್ತಿರ್ತೀನಲ್ವ, ಅದೆಲ್ಲದನ್ನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅವ್ರ ಪಾಪ ಅವ್ರು ತಿನ್ನಲೇಬೇಕಾಗುತ್ತೆ, ಅದಕ್ಕೆ ಟೈಮು ಅನ್ನೋದೊಂದು ಕಾಯಬೇಕು, ಅವಸರ ಮಾಡಬಾರ್ದು ಅಷ್ಟೇ. ನಿಮ್ಗೆ ಆಗ್ತಿರ್ತಕ್ಕಂಥ ಸಮಸ್ಯೆ ಅದು ವಾಪಸ್ ಹೋಗೇ ಹೋಗುತ್ತೆ. ತುಂಬ ಜನ ಹೇಳಿದ್ದಾರೆ, ಹೌದು ಮೇಡಮ್ ನಮ್ಮ ಕಣ್ಣೆದುರುಗಡೆನೆ ಅವರೆಲ್ಲ ಅನುಭವಿಸ್ತಿದ್ದಾರೆ, ಇವಾಗ ನಾವು ಎಷ್ಟು ನೋವು ತಿಂದ್ವೋ ಅದಕ್ಕಿಂತ ಡಬಲ್ ನೋವು ಅನುಭವಿಸ್ತಾ ಇದ್ದಾರೆ ಅಂತೇಳಿ ಸುಮಾರು ಜನ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ನೋಡಿ, ಈಗ ತ್ರಿಶೂಲದಿಂದನೂ ಕೂಡ ಅಷ್ಟೇ ನಾನು ಕೆಲವು ಟೈಮ್ ಒಬ್ಬೊಬ್ಬರಿಗೆ ನೀರು ಕೊಡ್ತೀನಿ, ಅರಿಶಿನ ಕೊಡ್ತೀನಿ, ಮತ್ತು ಲೇಹನೂ ಕೂಡ ಅಷ್ಟೇ ಕೆಲವೊಂದು ರೆಡಿ ಮಾಡಬೇಕಾದ್ರೆ ಇದರಿಂದ ನಾನು ರೆಡಿ ಮಾಡ್ತೀನಿ. ಇದು ಅಗೋರಿಗಳು ಕೊಟ್ಟಿರ್ತಕ್ಕಂಥದ್ದು, ಸಾಕ್ಷಾತ್ತು ಈಶ್ವರನೇ ಒಂದು ರೆಡಿ ಮಾಡ್ತಿದ್ದಾರೆ ಅಂತ ಅಂದ್ಕೊಂಬಿಡಿ ನೀವು. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ಕೆಲವರೆಲ್ಲ ತುಂಬ ನೆಗ್ಲೆಕ್ಟ್ ಮಾಡ್ತೀರಾ, ನನಗೇನು ಬರ್ಕೊಟ್ಟಿರ್ತೀನಲ್ವ ನಿಮಗೆ, ಅದನ್ನ ಅದ್ರ ಪ್ರಕಾರವಾಗಿ ನೀವು ಕರೆಕ್ಟಾಗಿ ನೀವು ಸ್ಟೆಪ್ ಬೈ ಸ್ಟೆಪ್ಪು ಮಾಡ್ತಾ ಹೋದಷ್ಟು ಕೂಡ ತುಂಬ ಒಳ್ಳೆಯದು. ಮತ್ತು ಆ ಟ್ರೀಟ್ಮೆಂಟ್ ಮುಗ್ದಿದ್ದು ಆದಮೇಲೂ ಕೆಲವ್ರಿಗೆ ಹೇಳಿರ್ತೀನಿ, ಇಂಥದ್ದನ್ನ ಫಾಲೋ ಮಾಡಿ ನೀವು ಹೀಗೀಗೆ ಅಂತ ಹೇಳ್ಬಿಟ್ಟು, ಅದನ್ನು ಮಾಡಿದ್ರು ಅಷ್ಟೇ ತುಂಬ ತುಂಬ ಬೆಟರ್ ಆಗುತ್ತೆ. ಯಾಕೆ ಅಂತ ಅಂದರೆ ಒಂದು ಬಿಟ್ಟು ಇನ್ನೊಂದು ಹಿಡ್ಕೊ ಅನ್ನೋಂಗೆ ಇರುತ್ತೆ. ಇವಾಗ ಮದ್ದಿಡಿ ಕ್ಲಿಯರ್ ಆಗಿಬಿಡುತ್ತೆ, ಏನೂ ತಾಗೋದಿಲ್ಲ, ನಾವೊಂದು ಒಳ್ಳೆ ಎನರ್ಜಿ ಕೊಟ್ಟು ಅಲ್ಲೊಂದು ಲಾಕ್ ಮಾಡಿರ್ತೀವಿ ಅಂತ ತಿಳ್ಕೊಳ್ಳಿ. ಅಕಸ್ಮಾತು ಬೇರೆ ರೀತಿಯಾಗಿರ್ತಕ್ಕಂಥ ಪ್ರಯೋಗಗಳನ್ನು ಕೂಡ ಮಾಡೋ ಅಂಥವ್ರು ಇರ್ತಾರೆ. ಆ ಪ್ರಯೋಗಗಳು ನಿಮಗೆ ತಾಗಬಾರ್ದು ಅಂತಂದರೆ ನಾನು ಸುಮಾರು ಆರು ತಿಂಗಳು ಒಂದು ವರ್ಷದವರೆಗೂ ಕೂಡ ಹೇಳ್ತೀನಿ. ಈಗಲೂ ಕೂಡ ಕೆಲವು ವ್ಯಕ್ತಿಗಳು ಐದು ವರ್ಷದವರು ಹತ್ತು ವರ್ಷದವರು ಕ್ಲೈಂಟ್ಸ್ ಎಲ್ಲ ಇದ್ದಾರೆ. ಅವ್ರು ಇವಾಗಲೂ ಕೂಡ ನಾನು ಕೆಲವೊಂದು ಚಿಕ್ಕ ಪುಟ್ಟದೊಂದು ಐದು ನಿಮಿಷ ಹತ್ತು ನಿಮಿಷದೊಂದು ಕೆಲವುದೆಲ್ಲ ಹೇಳ್ಕೊಟ್ಟಿರ್ತೀನಿ, ಅದನ್ನು ಫಾಲೋ ಮಾಡ್ತಾ ಇರ್ತಾರೆ. ಅವ್ರಿಗೇನು ಕೂಡ ಆಗ್ತಾಯಿಲ್ಲ, ಇವಾಗ ಅಷ್ಟು ಆರಾಮಾಗಿದ್ದಾರೆ. ನೀವು ಕೂಡ ಅದೇ ಥರನೇ ಕೆಲಸ ಮಾಡಿ. ಮತ್ತು ಮದ್ದಿಡಿನ ತೆಗೆಸ್ಕೊಂಡು ಹೋಗ್ತಾರೆ ಕೆಲವೊಬ್ಬರಿಗೆ, ಇನ್ನೊಂದು ಏನೋ ಹೇಳಿರ್ತೀನಿ, ಬ್ಲ್ಯಾಕ್ ಮ್ಯಾಜಿಕ್ಕು ದಾಟಾಗಿರೋದು ಅಥವಾ ಸರ್ಪದೋಷದೋ ಅಥವಾ ಇನ್ನೇನೋ ಒಂದು ಹೇಳಿರ್ತೀನಿ, ಅದಕ್ಕೆ ನೆಗ್ಲೆಕ್ಟ್ ಮಾಡ್ತಾರೆ. ಆ ಥರ ನೆಗ್ಲೆಕ್ಟ್ ಮಾಡಬೇಡಿ ಅಂತ ನಾನು ಕೇಳ್ಕೊತಾ ಇರೋದು. ನೆಗ್ಲೆಕ್ಟ್ ಮಾಡಿದ್ರೆ ಆಮೇಲೆ ನಿಮಗೇನೆ ಮುಂದೆ ಪ್ರಾಬ್ಲಮ್ ಆಗುವಂತಹ ಚಾನ್ಸಸ್ ಇರುತ್ತೆ. ಯಾಕೆ ಅಂತ ಅಂದರೆ ಇವಾಗ ಒಂದು ಕ್ಲಿಯರ್ ಆಗಿರುತ್ತೆ, ಇನ್ನೊಂದರಿಂದ ಈಗ ಒಂದು ಅರ್ಧ ಭಾಗ ಕ್ಲಿಯರ್ ಆಗಿರುತ್ತೆ ಅಂತ ತಿಳ್ಕೊಳ್ಳಿ, ಇನ್ನೊಂದು ಭಾಗದಲ್ಲಿ ಕ್ಲಿಯರ್ ಆಗಿರೋದಿಲ್ಲ. ಅದು ಏನಾಗುತ್ತೆ ಅಂದರೆ, ಓ ಮದ್ದಿಡಿನೇ ಕ್ಲಿಯರ್ ಆಗಿಲ್ವೇನಪ್ಪ ಅಂತೇಳಿ ತುಂಬ ಜನ ತಪ್ಪು ತಿಳ್ಕೊಳ್ಳೋ ಅಂಥವ್ರು ಇದ್ದಾರೆ. ಇನ್ನೊಂದು ಭಾಗದಲ್ಲಿ ಇರ್ತಕ್ಕಂಥ ಸಮಸ್ಯೆ ಏನಿದೆ ಅದನ್ನು ಕೂಡ ಬಗೆಹರಿಸ್ಕೋಬೇಕಾಗುತ್ತೆ. ಮತ್ತು ಇನ್ನು ಕೆಲವೊಬ್ಬರಿಗೆ ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟು ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆ ಇರುತ್ತೆ, ನೀವು ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೋ ತೆಗೆದುಕೊಳ್ಬೇಕು ಅಂತಲೂ ಕೂಡ ಹೇಳಿರ್ತೀನಿ ನಾನು. ಅದನ್ನೂ ಮಾಡಬೇಕಾಗುತ್ತೆ, ಇದನ್ನೂ ಮಾಡಬೇಕಾಗುತ್ತೆ. ಈಗ ನೋಡಿ, ನಮಗೇನೋ ಒಂದು ಜ್ವರ ಬಂತು ಅಂತ ತಿಳ್ಕೊಳ್ಳೋಣ. ಈಗ ಜ್ವರ ಬಂದಾಗ ನಾವು ಡಾಕ್ಟರ್ ಹತ್ರನೂ ಹೋಗ್ತೀವಿ, ಮತ್ತು ದೇವಸ್ಥಾನಕ್ಕೂ ಹೋಗ್ತೀವಿ, ತಾಯ್ತ ಹಾಕಿಸ್ಕೊಳಗಿರೋ ತಾಯ್ತನೂ ಹಾಕಿಸ್ಕೊಳ್ತೀವಲ್ಲ, ಅದೇ ಥರನೇ ಇದನ್ನು ಕೂಡ ಅಷ್ಟೆ.
ನೋಡೋಣ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.